ಹಾಯ್, ನಮಸ್ತೆ. ನಾನು ನಿಮ್ಮ Nandinilakshmipathi. ಸೊ ನಾನು ಇವತ್ತು ಬಂದ್ಬಿಟ್ಟು ನಾನು ಬ್ಯಾಂಕ್ಗೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಿದು ಅಂತಂದರೆ, ಬ್ಯಾಂಕ್ಗೆ ಜಾಬ್ಗೆ ಕಾಲ್ಫರ್ ಮಾಡಿದ್ದಾರೆ. ಸೊ ಅದರಲ್ಲಿ attender and assistant, junior assistant ಅನ್ನೋ ಎರಡು ಪೋಸ್ಟ್ ಕಾಲ್ಫರ್ ಮಾಡಿದ್ದಾರೆ. ಒಟ್ಟು 74 ಸಂಖ್ಯೆ ಬೇಕಾಗಿರೋದು ಜನ. ಬಟ್ ಇದರಲ್ಲಿ ಏನು ವಿಶೇಷತೆ ಅಂತ ಅಂದರೆ, 10ನೇ ಕ್ಲಾಸ್ ಪಾಸ್ ಆಗಿರೋರಿಗೆ 44,000ದ ಸಂಬಳ ಈ ಬ್ಯಾಂಕಲ್ಲಿ. ಹಾಗೆ ಜೂನಿಯರ್ ಅಸಿಸ್ಟೆಂಟ್ಗೆ ಬಂದು 1 ಲ್ಯಾಕ್ ಅಬೋವ್ ಇದೆ, 1,12,000 ರೂಪಾಯಿ ಇದೆ. ಸೊ ಯಾರೆಲ್ಲ ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತ ಇದ್ದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇದು ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಏನು ಜಾಸ್ತಿ ಡಾಕ್ಯುಮೆಂಟೇಷನ್ ಬೇಡ. ಹಾಗೆ ಜಸ್ಟ್ ಈಗ 2-3 ವರ್ಷದಲ್ಲಿ ಪಾಸ್ ಆಗಿರೋರನ್ನ ಕಾಲ್ಫರ್ ಮಾಡಿರೋದು ಇದು ಜಾಬ್ಗೆ, ಓಕೆನಾ? ಸೊ ಯಾರೆಲ್ಲ ಅರ್ಹರಿದ್ದಾರೆ ಅಪ್ಲೈ ಮಾಡಿ. ಇದರ ಪೂರ್ತಿ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೇಗೆ ಅಪ್ಲೈ ಮಾಡೋದು, ಎಲ್ಲಿ ಅಪ್ಲೈ ಮಾಡೋದು ಮತ್ತು ಇದರ ಸಂಪೂರ್ಣ ವಿವರ ನಾನು ಕೊಡ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ದೆ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದು ಬಂದ್ಬಿಟ್ಟು ಕೋ ಆಪರೇಟಿವ್ ಬ್ಯಾಂಕ್ ಖಾಲಿ ಹುದ್ದೆಗಳ ನೇಮಕಾತಿ, ಓಕೆನಾ? ಸೊ 10ನೇ ತರಗತಿ ಹಾಗೂ ಪದವಿ ಪಾಸಾದವರಿಗೆ ಬೆಂಗಳೂರು ಸಿಟಿ ಕೋ ಆಪರೇಟಿವ್ ಬ್ಯಾಂಕ್ನಲ್ಲಿ ನೇಮಕಾತಿ, ಓಕೆನಾ? ಸೊ ಇದು ಏನಿದು ಅಂತ ಹೇಳ್ತೀನಿ. ಸಂಸ್ಥೆಯ ಹೆಸರು ಬೆಂಗಳೂರು ನಗರ ಸರ್ಕಾರಿ ಬ್ಯಾಂಕ್ ಲಿಮಿಟೆಡ್, BCC bank ಅಂತ, ಓಕೆನಾ? ಒಟ್ಟು ಹುದ್ದೆಗಳು ಬೇಕಾಗಿರೋದು, ಸೊ ನಾನು ಆವಾಗಲೇ ಹೇಳ್ದಂಗೆ 74 ಜನಕ್ಕೆ ಕಾಲ್ಫರ್ ಮಾಡಿರೋದು. ಹುದ್ದೆಗಳು ಬಂದ್ಬಿಟ್ಟು, ಹುದ್ದೆಗಳ ಹೆಸರು ಬಂದು ಜೂನಿಯರ್ ಅಸಿಸ್ಟೆಂಟು ಹಾಗೂ ಅಟೆಂಡರ್ಗೆ ಕಾಲ್ಫರ್ ಮಾಡಿರೋದು, ಓಕೆನಾ? ಸೊ ಅರ್ಜಿಯ ಕೊನೆಯ ದಿನಾಂಕ ಅಂದರೆ ಲಾಸ್ಟ್ ಡೇಟ್ ಆಫ್ ಅಪ್ಲಿಕೇಶನ್ ಬಂದು ಸೆಪ್ಟೆಂಬರ್ 10ನೇ ತಾರೀಕುವರೆಗೂ ನಿಮಗೆ ಲಾಸ್ಟ್ ಡೇಟ್ ಇದೆ, ಅಪ್ಲೈ ಮಾಡ್ಬೋದು. ಹಾಗೆ ಆಯ್ಕೆ ಪ್ರಕ್ರಿಯೆ ಅಂದರೆ ಇದಕ್ಕೆ ಕೆಲಸಕ್ಕೆ ತಗೊಳ್ಳೋಕ್ಕೆ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತಂದರೆ, ನಿಮಗೆ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಒಂದು ಎಕ್ಸಾಮ್ ಇರುತ್ತೆ. ಹಾಗೆ ನಿಮಗೆ ಡೈರೆಕ್ಟಾಗಿ ಅವರು ಇಂಟರ್ವ್ಯೂ ತೊಗೊತಾರೆ, ಓಕೆನಾ? ಸೊ ಅರ್ಹತಾ ಮಾನದಂಡ: ಜೂನಿಯರ್ ಅಸಿಸ್ಟೆಂಟ್ ಯಾವುದೇ ವಿಷಯದಲ್ಲಿ ಪದವಿ ಪಡೆದಿರಬೇಕು. ಅಂದರೆ ಯಾವುದೇ ಡಿಗ್ರಿ ಆದರೂ ಅಲೋ ಇದೆ ಈ ಬ್ಯಾಂಕ್ ಕೆಲಸಕ್ಕೆ. ಅಟೆಂಡರ್ SSLC, 10ನೇ ತರಗತಿ ಉತ್ತೀರ್ಣರಾಗಿರಬೇಕು. ನೋಡಿ, ನಿಮಗೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಏನೂ ಕೇಳ್ತಾ ಇಲ್ಲ ಅವರು, ಓಕೆನಾ? ನಿಮಗೆ ಎಕ್ಸಾಮ್ ಬರೆಯೋದಕ್ಕೆ ಬ್ಯಾಂಕ್ಗೆ ಸಂಬಂಧಪಟ್ಟಂಗೆ ನೀವು ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಬೇಕು, ಓಕೆನಾ? ಸೇವಿಂಗ್ಸ್ ಅಕೌಂಟ್ ಅಂದರೆ ಏನು, ಮತ್ತು ಡಿಮ್ಯಾಟ್ ಅಕೌಂಟ್ ಅಂದರೆ ಏನು, ಮ್ಯೂಚುವಲ್ ಫಂಡ್ಸ್ ಅಂತ ಅಂದರೆ ಏನು, ಅಂದರೆ ಕೆಲವೊಂದು ಬ್ಯಾಂಕ್ಗೆ ಸಂಬಂಧಪಟ್ಟಿದ್ದು, ಕರೆಂಟ್ ಅಕೌಂಟ್ ಅಂದರೆ ಏನು. ಸೊ ಇಂಥದ್ದನ್ನೆಲ್ಲ ಕೆಲವೊಂದು ಬ್ಯಾಂಕ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಿರುತ್ತೆ, ಎಕ್ಸಾಮ್ಸ್ ಇರುತ್ತೆ ನಿಮಗೆ. ಸೊ ಇದನ್ನೆಲ್ಲ ನೀವು ಸ್ವಲ್ಪ ಅದು ಬುಕ್ಸ್ ಬರುತ್ತೆ, ಅದನ್ನು ಓದಿ ತಿಳ್ಕೊಳ್ಳಿ, ಓಕೆನಾ? ಬಟ್ ಇದಕ್ಕೆ ಇನ್ನೇನು ಕೊಡೋಂಗಿಲ್ಲ ಡಾಕ್ಯುಮೆಂಟು. ನಿಮ್ಮ SSLC marks ಕಾರ್ಡನ್ನ ತೊಗೊಂಡೋದ್ರೆ ಸಾಕು ಅವರಿಗೆ, ಓಕೆನಾ? ಹಾಗೆ ಪದವಿ ಪೂರ್ವ ಅಂದರೆ ಪದವಿ ಮಾಡ್ಕೊಂಡಿರೋರಿಗೆ ಮಾತ್ರ ಕೇಳೋದು ಸಂಬಂಧಪಟ್ಟಂತೆ. ಎಸ್, ಅಟೆಂಡರ್ಗೆ ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ, ಆದರೆ ಜೂನಿಯರ್ ಅಸಿಸ್ಟೆಂಟ್ಗೂ ಅಟೆಂಡರ್ಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಯಾರು ಜೂನಿಯರ್ ಅಸಿಸ್ಟೆಂಟ್ಗೆ ಅಪ್ಲೈ ಮಾಡ್ತೀರಾ, ಯಾರು ಅಟೆಂಡರ್ಗೆ ಅಪ್ಲೈ ಮಾಡ್ತೀರಾ, ಬ್ಯಾಂಕ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹೋಗಿರಿ, ಓಕೆನಾ? ವಯೋಮಿತಿ ಬಂದ್ಬಿಟ್ಟು ನೀವು 18 ವರ್ಷದಿಂದ 35 ವರ್ಷ ಆಗಿರಬೇಕು. ನೋಡಿ, ತುಂಬಾ ಬೆನಿಫಿಟ್ ಇದೆ ನಿಮಗೆ ಇದರಲ್ಲಿ. ಬರೀ ಇವಾಗೆಲ್ಲ ಜಾಬ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ 30 ವರ್ಷ, 32 ವರ್ಷ ಅಷ್ಟೇ ಜಾಬ್ ಸಿಗೋದು, ಓಕೆನಾ? ಇದು ಬಂದ್ಬಿಟ್ಟು 18 ವರ್ಷದಿಂದ 35 ವರ್ಷದವರೆಗೂ ಇದೆ. ಹಾಗೆಯೇ ಡಾಕ್ಯುಮೆಂಟ್ ಏನೂ ಇಲ್ಲ, ಬರೀ SSLC marks card, ಪದವಿ ಆಗಿರೋರು ಪದವಿ ಮಾರ್ಕ್ಸು. ಎಕ್ಸ್ಟ್ರಾ ನಿಮ್ಗೇನಾದರೂ ಕೋರ್ಸ್ ಮಾಡ್ಕೊಂಡಿದ್ದೀರಾ, ಅದು ಮಾಡ್ಕೊಂಡಿದ್ದೀರಾ, ಇದು ಮಾಡ್ಕೊಂಡಿದ್ದೀರಾ ಅಂತ ಏನೂ ಇಲ್ಲ. ಆ ಸರ್ಟಿಫಿಕೇಟ್ ಇದೆಯಾ, ಈ ಸರ್ಟಿಫಿಕೇಟ್ ಇದೆಯಾ, ಏನೂ ಇಲ್ಲ. ಮತ್ತು ಅಭ್ಯರ್ಥಿಗಳು 18ರಿಂದ 35 ವರ್ಷಗಳು, ಹಾಗೆ SC ST ವರ್ಗದವರು 5 ವರ್ಷಗಳು ಮತ್ತು OBC ವರ್ಗಕ್ಕೆ 3 ವರ್ಷಗಳು ವಯೋಮಿತಿ ಸಡಿಲಿಕೆ ಲಭ್ಯವಿದೆ. ಅಂದರೆ SC ST apply ಮಾಡ್ಬೋದು, OBC ಅವರು ಅಪ್ಲೈ ಮಾಡ್ಬೋದು. ಹಾಗೆ ಸಂಬಳ ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಸಂಬಳ ಅಟೆಂಡರ್ಗೆ ಬಂದ್ಬಿಟ್ಟು 44,425 ರೂಪಾಯಿ. ಮತ್ತು ಜೂನಿಯರ್ ಅಸಿಸ್ಟೆಂಟ್ಗೆ ಬಂದ್ಬಿಟ್ಟು 1,12,900 ರೂಪಾಯಿ. ಅಪ್ಲೈ ಮಾಡಿ, ತುಂಬಾ ಚೆನ್ನಾಗಿದೆ ಆಫರು. ಅರ್ಜಿ ಸಲ್ಲಿಕೆ ವಿಧಾನ: ಆಸಕ್ತ ಅಭ್ಯರ್ಥಿಗಳು ಬಿಬಿಸಿ ಬ್ಯಾಂಕ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಆನ್ಲೈನ್ ಅರ್ಜಿ ಫಾರ್ಮ್ ಭರ್ತಿ ಮಾಡಬೇಕು. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಅರ್ಜಿ ಸಲ್ಲಿಕೆಯ ನಂತರ ಪಡೆದ ರೆಫರೆನ್ಸ್ ಸಂಖ್ಯೆಯನ್ನು ಭವಿಷ್ಯದ ಉಪಯೋಗಕ್ಕಾಗಿ ಅಂದರೆ ನೀವು ಅಪ್ಲಿಕೇಶನ್ ಅಪ್ಲೈ ಮಾಡಾದಮೇಲೆ ಅದ್ರ ಲಾಸ್ಟಲ್ಲಿ ನಿಮ್ಮದೆಲ್ಲ ಸಬ್ಮಿಟ್ ಆದಮೇಲೆ ಒಂದು ನಂಬರ್ ಬರುತ್ತೆ, ರೆಫರೆನ್ಸ್ ನಂಬರು. ಅದನ್ನು ಇಟ್ಕೊಳ್ಳಿ. ಯಾಕಂದರೆ ನಿಮ್ಗೇನಾದ್ರು ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತಂದರೆ ಇಂಟರ್ವ್ಯೂಗೆ ಕರೀತಾರಲ್ವ ನಿಮ್ಮನ್ನು, ಆವಾಗ ಅದ್ರದ್ದು ನಂಬರ್ ನೋಡಿನೇ ನಿಮ್ಮನ್ನು ಇಂಟರ್ವ್ಯೂಗೆ ಕರೆಯೋದು. ಆ ನಂಬರ್ ನಿಮ್ಮ ಹತ್ರ ಇರಬೇಕು, ಓಕೆನಾ? ಸೊ ಅರ್ಜಿಯನ್ನು ಸೆಪ್ಟೆಂಬರ್ 10, ಅಂದರೆ ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ ಅರ್ಜಿ ಸಲ್ಲಿಸಿ, ಓಕೆನಾ? ಸೊ ನೋಡಿ, ಬ್ಯಾಂಕಿಂಗ್ ಎಕ್ಸಾಮ್ ಅಂತ ಅಂದರೆ ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂಗೆ ನಿಮಗೆ ಕೇಳ್ತಾರೆ. ಸೊ ಅಟೆಂಡರ್ಗೇನು ಅಷ್ಟೊಂದು ಕೇಳೋದಿರಲ್ಲ, ಬಟ್ ಬೇಸಿಕ್ ತಿಳ್ಕೊಂಡ್ರೆ ಒಳ್ಳೆಯದು. ಬ್ಯಾಂಕಲ್ಲಿ ವರ್ಕ್ ಮಾಡೋರಿಗೆ ಬೇಸಿಕ್ ಅವರು ಎಕ್ಸಾಮ್ಸ್ ಏನು ಕೇಳ್ಬೋದು, ಕರೆಂಟ್ ಅಕೌಂಟ್ ಅಂದರೆ ಏನು, ಸೇವಿಂಗ್ ಅಕೌಂಟ್ ಅಂದರೆ ಏನು, ಮ್ಯೂಚುವಲ್ ಫಂಡ್ ಅಂದರೆ ಏನು, SIP ಅಂತ ಏನು, RD ಅಂದರೆ ಏನು, ಇಂಥದ್ದೆಲ್ಲ ಕೆಲವೊಂದು ಕ್ವಶನ್ಸ್ನ ಕೇಳ್ತಾರೆ. ಸೊ ಅದನ್ನೆಲ್ಲ ಬೇಸಿಕ್ ಅಟ್ಲೀಸ್ಟ್ ಬ್ಯಾಂಕ್ ಬಗ್ಗೆ ನಾಲೆಜ್ ಇರಬೇಕು ನಮಗೆ. ಸೊ ಹೋಗಿ ಅದನ್ನೆಲ್ಲ ಒಂದು ಬುಕ್ಸೇ ಬರುತ್ತೆ, ನಿಮಗೆ ಸಿಗುತ್ತೆ ಔಟ್ಸೈಡ್, ಓಕೆನಾ? ಸಪ್ನಾ ಬುಕ್ ಸ್ಟೋರಲ್ಲೆಲ್ಲ ಬ್ಯಾಂಕ್ಗೆ ಸಂಬಂಧಪಟ್ಟಿದ್ದ ಬುಕ್ಸ್ ಅಂತಂದರೆ ಕೇಳುತ್ತೆ. ಸೊ ಅದನ್ನೆಲ್ಲ ತೊಗೊಂಡು ಬಂದು ಸ್ವಲ್ಪ ಓದ್ಕೊಳ್ಳಿ. ಹಾಗೆ ಎಕ್ಸಾಮ್ ಅಂತ ಹೇಳಿದ್ವಲ್ಲ, ಅದು ಎಕ್ಸಾಮ್ ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಕೆಲವೊಂದು ಏನೇನು ಕ್ವಶನ್ಸ್ ಕೇಳ್ತಾರೆ, ಅದನ್ನೆಲ್ಲ ಕ್ಲೀನಾಗಿ ಈಸಿಯಾಗಿ ಬರಿಬೋದು ನೀವು ಆ ಬುಕ್ಸ್ ನಿಮ್ಮ ಹತ್ರ ಇದ್ದರೆ, ಓಕೆನಾ? ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತ ಇದ್ದೀರಾ, ಹಾಗೆಯೇ ನನ್ನ ಪ್ರಕಾರ ಬ್ಯಾಂಕಿಗೆ ಅಪ್ಲೈ ಮಾಡೋದೇ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಹಾಗೆ ನಿಮ್ಗೆ ತುಂಬ ಡಾಕ್ಯುಮೆಂಟ್ಸ್ ಕೊಡಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ, ಇನ್ಕಮ್ ಸರ್ಟಿಫಿಕೇಟ್ ಅಂತ, ಆಮೇಲೆ ಏನೋ ಸರ್ಟಿಫಿಕೇಟ್ಸ್ಗಳತ್ತೆ, ಈ ಥರ ಎಲ್ಲ ಇರುತ್ತೆ. ಬಟ್ ಇದರಲ್ಲಿ ಏನೂ ಇಲ್ಲ. ಜಸ್ಟ್ ನೀವು ಡಿಗ್ರಿ, ಜೂನಿಯರ್ ಅಸಿಸ್ಟೆಂಟ್ಗೆ ಡಿಗ್ರಿ ಸರ್ಟಿಫಿಕೇಟ್ ಅಪ್ಲೈ ಮಾಡಬೇಕು. ಹಾಗೆ ಇವರು ಅಟೆಂಡರ್ಗೆ ಬಂದುಬಿಟ್ಟು ನೀವು ಬರೀ ಜಸ್ಟ್ SSLC marks card apply ಮಾಡಿದ್ರೆ ಸಾಕು. ನೀವು ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ನಾನು ಅದರದ್ದು ವೆಬ್ಸೈಟ್ ಹಾಕ್ತೀನಿ. ನೀವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇನ್ ಕೇಸ್ ಆಫ್ ಓಪನ್ ಆಗಿಲ್ಲ ಅಂದರೆ ಆ ವೆಬ್ಸೈಟ್ನ ತೆಗೆದು ನೀವು ಆ ವೆಬ್ಸೈಟ್ನ ತಗೊಂಡು ನೀವು ಸರ್ಚ್ ಮಾಡಿದ್ರೆ ನಿಮಗೆ ಅದರದ್ದು ಡೀಟೇಲ್ಸು ಸಿಗುತ್ತೆ, ಓಕೆನಾ? So thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye.